ಇನ್ನು ಕಾಮಿಡಿ ಶೋ ಒಂದರಲ್ಲಿ ಹಾಸ್ಯದ ಹೆಸರಿನಲ್ಲಿ ಪರಮನೀಚ, ಅಸಂಬದ್ಧ ಮತ್ತು ಆಕ್ಷೇಪಾರ್ಹ ಹೇಳಿಕೆ ನೀಡಿದ ಯೂಟ್ಯೂಬರ್ RanveerAllahbadia ವಿರುದ್ಧ ಆಕ್ರೋಶ ಹೆಚ್ಚಾಗಿದೆ. ಈಗ
ಅಯ್ಯೋ ಮಂಗ್ ನನ್ ಮಕ್ಳ, ಇಲ್ಲೇ ನೋಡ್ತೀರಾ ಅಲ್ಲೋಡಿ.
ಈತನ ವಿರುದ್ಧ ದೇಶದ ವಿವಿಧೆಡೆ ಕೇಸ್ ಕೂಡ ಆಗಿದೆ. ಸಂಸದೀಯ ಸ್ಥಾಯಿ ಸಮಿತಿಯು ಕೂಡ ಗಂಭೀರವಾಗಿ ಪರಿಗಣಿಸಿದೆ. ಸಮನ್ಸ್ ನೀಡೋಕ್ಕೂ ಕೂಡ ಮುಂದೆ ಹೌದು ಸರ್, ಹಾಕಿದ್ದಾರೆ.
ಅವನ ಮೇಲೆ ಕೇಸ್ ಹಾಕಿದ್ದಾರೆ ಈಗ ಅಸ್ಸಾಮು, ಬಾಂಬೆಲೆಲ್ಲ. ಬಟ್ ಅವನ ಆ ಪ್ರೋಗ್ರಾಮಲ್ಲಿ ಉದುರಿಸಿದ್ದ ಮುತ್ತುಗಳಿದೆಯಲ್ಲ,
ಒಂದೊಂದು ಒಂದೊಂದು ಮುತ್ತು ಕಣೆ, ತಪಸ್ಸು ಮಾಡಿ ಪಡಿಬೇಕಿಂತ.
ಹ್ಮ್ ಹ್ಮ್ ಹೌದು ಸರ್.
ಹಾಂ, ನಿಜವಾಗ್ಲೂ ಹೇಳ್ತೀನಿ, ನೀನು ಬೆಂಗಳೂರಿಗೆ ಬಂದರೆ ಗ್ಯಾರಂಟಿ 10 ಜನನ ಕರ್ಕೊಂಬಂದು ನಿನ್ನ ಮೂತಿನ ಜಜ್ಜಿಬಿಡ್ತೀನಿ, ಗ್ಯಾರಂಟಿ. ಬೇಕಾದ್ರೆ ಪೊಲೀಸ್ನವ್ರು ಕೇಸ್ ಹಾಕ್ಲಿ ನನ್ನ ಮೇಲೆ.
ಅಣ್ಣ ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಹೌದು, ಬಳಸಿರುವಂಥ ಪದಗಳೇ ಹಂಗಿದ್ವು.
ಅಂತ ಮಾತುಗಳನ್ನ.
ನೀ ಬಂದರೆ, ಇಲ್ಲದೆ ನೀನು ಬರೋ ದಿನ ನಾನು ಹೇಳ್ತೀನಿ ಜಜ್ಜಿ ಅವನು ಮೂತಿನ ಅಂತ. ಬೇಕಾದ್ರೆ ಪೊಲೀಸ್ನವ್ರು ಕೇಸ್ ಹಾಕ್ಕೊಳ್ಳಿ. ಇದು ಈ ಆ್ಯಟಿಟ್ಯೂಡ್ ಇದ್ದಿದ್ದಿದ್ರೆ ಇಂತಹ ಜಂತುಳುಗಳು ಇರ್ತಿರ್ಲಿಲ್ಲ.
ಆವತ್ತಿದ್ದ ನಿನ್ ದರ್ಪ, ದುರಹಂಕಾರ, ಪವರು ಎಲ್ಲಿ ಹೋಯ್ತಪ್ಪ, ಎಲ್ಲಿ ಹೋಯ್ತು? ಗಾಂಡು, ಹೇ ಗಾಂಡು.
ಅದಿಲ್ಲ. ಯಾರೇನು ಬೇಕಾದ್ರೂ ಮಾಡ್ಬೋದು ಈ ದೇಶದಲ್ಲಿ, ಯಾರೇನು ಬೇಕಾದ್ರೂ ಮಾಡ್ಬೋದು.
ಯಾರೇನು ಬೇಕಾದ್ರೂ ಅನ್ಕೊಳ್ಬೋದು.
ಹೇಳ್ಕೊಂಡೆ ಎಲ್ಲ ಹೆಂಗಸ್ರು ಆಟ ಆಡಿಸ್ತಿದ್ನಪ್ಪ ಅವನು.
ಅವನದು ಹೇಳಿದ್ನಲ್ಲ, ಅವನು ತಾಯಿ ಮತ್ತು ತಂದೆಗೆ ಸಂಬಂಧಪಟ್ಟಿದ್ದ ಕಾಮೆಂಟ್ರಿ ಹಾಕಿರೋದು.
ಹೌದು,
ಅದಕ್ಕೆ ನಾನು ಹೇಳಿದ್ದಿದ್ದು, ಯಾಕೆ ರಂಗನಾಥ್ ಹಂಗೆ ಹೇಳ್ಬಿಟ್ರು, ಯಾವತ್ತೂ ಹೇಳದೇ ಇದ್ದವರು ಕಾನೂನು ಕೈಗೆ ತಗೊಳ್ಳೋ ವಿಚಾರದಲ್ಲಿ ಅವ್ರು ಭಾಳ ಕೇರ್ಫುಲ್ ಆಗಿರ್ತಾರಲ್ಲ,
ಈ ಶೋಕಿ ಎಲ್ಲ ಬಿಟ್ಬಿಟ್ಟು ಹೂವು ಸೊಪ್ಪು ಮಾರ್ಕೊಂಡಿದ್ರೆ ಬದುಕ್ತೀರಾ, ಇಲ್ಲಾಂದ್ರೆ ಫೋಟೋನೇ.
ಪ್ರವೋಕ್ ಮಾಡಲ್ಲ.
ಹೇಳಲ್ಲ ಯಾವತ್ತೂ ಅಂತ.
ಮಾತಾಡಲ್ಲ ಸರ್ ನೀವು.
ಅವನು ತಾಯಿ ಮತ್ತು ತಂದೆಯ ವಿಚಾರಕ್ಕೆ ಬಂದಾಗ ಹೇಳಿರೋದು. ಅದಕ್ಕೆ ನಾ ಈ ರಿಪೀಟ್, ಅವನು ಬೆಂಗಳೂರಿಗೆ ಬರೋದನ್ನು ಕಾಯಲೇಬೇಕು, ನಾವು ಕಾಯಲೇಬೇಕು. ಕಾಲಿಡ್ ಕೂಡ್ದವನು ಇಟ್ಟರೆ ಕಾಲು ಮುರಿಬೇಕು ಅಲ್ಲೇ ಅವನಿಗೆ.
ಅಲ್ಲಪ್ಪ, ಬೆಳಗಿಂದ ಒಂದೇ ಕಾಲಲ್ಲಿ ನಿಂತ್ಕೊಂಡು ಒಂದೇ ಸಮನೆ ಭಿಕ್ಷೆ ಬಿಡ್ತೀಯಲ್ಲ, ಕಾಲ್ ನೋಯೋದಿಲ್ವೇನಪ್ಪ?
ನೋವಾಗ್ಲೇಬೇಕಲ್ಲ ದೊಡ್ಡವ್ರೆ.
ಅವಾಗ ಏನಪ್ಪ ಮಾಡ್ತೀಯಾ?
ಹಿಂಗ್ ಚೇಂಜ್ ಮಾಡ್ಕೊಂಡು ಹಿಂಗ್ ನಿಂತ್ಕೋತೀನಿ.
ಅದು ಯಾವ ಕೇಸ್ ಬೀಳುತ್ತೆ ಬಿದ್ದೋಗ್ಲಿ, ನೋಡೇ ಬಿಡೋಣ ಅದೇನಾಗತ್ತೆ ಅಂತ. ಇಂಥ ಹುಳುಗಳನ್ನು ಬಿಟ್ಕೊಳ್ಳೋ ಬದಲು ಕಾನೂನು ಹೆಸರಿನಲ್ಲಿ ಖತಮ್ ಮಾಡಿಬಿಡ್ಬೇಕು ಹಂಗಂಗೇನೆ.
ಏಯ್, ವರ್ಕಿಂಗ್ ಅವರ್ಸ್ ಎಲ್ಲರೂ ಕೆಲಸ ಮಾಡ್ತೀನಿ, ನೀನ್ ಯಾಕೆ ಸುಮ್ಮನೆ ಕೂತಿದ್ಯಾ? ಕೆಲಸ ಮಾಡಕ್ ಏನಿಲ್ಲ, ಅದಕ್ಕೆ ಸುಮ್ಮನೆ ಕೂತಿದ್ದೇನೆ. ಕೆಲಸ ಇಲ್ವಾ? Waste product. 90 crores minus 1 God is.
S.
Joke ಅಂತೆ ಜೋಕ್, ನಾಲ್ಗೆ ಕತ್ತರಿಸ್ಬೇಕು ಅವನಿಗೆ. ಜೋಕರ್ ಅಂತೆ ಜೋಕ್.
ನನಗಿದ್ರ ಒಂಥರ ಸಂತೋಷ.